Good evening friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ.
ಕರೆಯಲ್ಲಿ ನಿಂತ್ಕೊಂಡು ಈಗ ಹಾರಿಸ್ತಾ ಇದ್ದಾಳೆ. ಜೈ ಭುವನೇಶ್ವರಿ. ಸಂಜೆ ಆಗಿದೆ ಈಗ, ಟೈಮು ಆಲ್ರೆಡಿ 5:30 ಟೈಮು.
ಇವತ್ತು ಬೆಳಗಿನ ತಿಂಡಿ ದೋಸೆ. ದೋಸೆ ಸ್ವಲ್ಪ ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ಥರ ಬರೋದಕ್ಕೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಒಂದೆರಡು ಸ್ಪೂನ್ ಸಕ್ಕರೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ದೋಸೆ ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ಥರ ಬರುತ್ತೆ, ಕಲರು ಬರುತ್ತೆ ಸಕ್ಕರೆ ಹಾಕೋದ್ರಿಂದ. ನೀಟಾಗಿ ಮಿಕ್ಸ್ ಮಾಡ್ತಿದ್ದೀನಿ. ನಾನು ದೋಸೆ ಹಿಟ್ಟು ಇವತ್ತು ಬಳಸೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹೊರಗಡೆ ಇಟ್ಕೊಂಡು ಮಿಕ್ಕಿದ್ದು ಎಕ್ಸ್ಟ್ರಾ ಜಾಸ್ತಿ ಆಗಿರೋದನ್ನೆಲ್ಲ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಹಾಕಿದ್ರೆ ಚೆನ್ನಾಗಿ ಮಸಾಲೆ ದೋಸೆ ಥರ ಬರುತ್ತೆ. ನೆಕ್ಸ್ಟು ಈಗ ಒಂದು ಸ್ಪೂನಷ್ಟು ಸಕ್ಕರೆನೂ ಕೂಡ ಹಾಕ್ಕೊತೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಹಿಟ್ಟು, ಸಕ್ಕರೆ, ಉಪ್ಪು, ಸೋಡಾ ಏನು ಹಾಕಲ್ಲ ನಾನು ದೋಸೆಗೆಲ್ಲ. ಸಿಮ್ಮಲ್ಲಿಟ್ಟರೆ ದೋಸೆ ಎಲ್ಲ ತುಂಬ ಚೆನ್ನಾಗಾಗಿದೆ, ಗರಿ ಗರಿಯಾಗಿ ಮಸಾಲೆ ದೋಸೆ ಥರ ಆಗಿದೆ. ನಾನು ಮಸಾಲೆ ದೋಸೆ ಥರನೇ ದೋಸೆ ಒಳಗಡೆ ಪಲ್ಯನ ಹಾಕಿ ಫೋಲ್ಡ್ ಮಾಡಿ ಕೊಡ್ತಾಯಿದ್ದೀನಿ. ಈಗ ಚಟ್ನಿ ಪಲ್ಯ ಎರಡೂ ಮಾಡಿದ್ದೆ ದೋಸೆಗೆ. ಮಕ್ಕಳು ಒಬ್ಬರು ದೋಸೆಗೆ ಪಲ್ಯ ಇಷ್ಟಪಡ್ತಾರೆ, ಒಬ್ಬರು ಚಟ್ನಿ ಇಷ್ಟಪಡ್ತಾರೆ. ಹಾಗಾಗಿ ದೋಸೆ ಮಾಡಿದಾಗ ಪಲ್ಯ ಚಟ್ನಿ ಎರಡೂ ಮಾಡಬೇಕು. ಕ್ರಿಸ್ಪಿಯಾದ ಮಸಾಲೆ ದೋಸೆ ರೆಡಿಯಾಗಿದೆ. ನೀವು ಒಂದು ಸತಿ ಅಕ್ಕಿ ಹಿಟ್ಟು ಮತ್ತು ಸಕ್ಕರೆ ಹಾಕಿಬಿಟ್ಟು ಮಾಡಿ ನೋಡಿ, ಹೇಗೆ ಬಂತು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ನೋಡಿ ಒಂದ್ಸಲಿ. ನೆಕ್ಸ್ಟ್ ಇವಾಗ ಸಂಜೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಅಮಾವಾಸ್ಯೆ ಅಲ್ವಾ, ದೇವಸ್ಥಾನದಲ್ಲಿ ದೀಪೋತ್ಸವ ಇರುತ್ತೆ. ಮನೆ ಹತ್ರನೇ ಇರುವಂಥ ದೇವಸ್ಥಾನದಲ್ಲಿ ಇವತ್ತು ದೀಪೋತ್ಸವ ಇತ್ತು ಅಮಾವಾಸ್ಯೆ ದಿನ. ಸೊ ಎಲ್ಲ ಕಡೆನೂ ತುಂಬ ಚೆನ್ನಾಗಿ ದೀಪೋತ್ಸವ ಮಾಡ್ತಾರೆ. ನಮ್ಮೂರಲ್ಲೂ ಅಷ್ಟೇ ಆಂಜನೇಯಂಗೆ ದೀಪೋತ್ಸವ ಇತ್ತು, ಮತ್ತು ಆದಿಚುಂಚನಗಿರಿಯಲ್ಲೂ ಭೈರವೇಶ್ವರನಿಗೆ ದೀಪೋತ್ಸವ ಇತ್ತು. ಸೊ ಇವತ್ತು ಇಲ್ಲೂ ದೀಪೋತ್ಸವ ನಡೀತಾ ಇತ್ತು. ನಾವು ಈಗ ಮಕ್ಕಳು, ನಾವು ಅಮ್ಮ ಎಲ್ಲ ಬಂದ್ವಿ. ನನ್ನ ಮಗಳು ಬಂದ ತಕ್ಷಣ ಅಲ್ಲಿ ದೀಪ ಎಲ್ಲ ಹಚ್ಚಿದ್ರು ದೇವಸ್ಥಾನದ ಬಾಗಿಲಲ್ಲಿ. ಹಾಗಾಗಿ ದೀಪ ಆರೋಗಿರೋದನ್ನೆಲ್ಲ ಹಚ್ತಾ ಇದ್ದಾಳೆ. ಅವಳಿಗಂತೂ ತುಂಬ ಇಷ್ಟ ಈ ರೀತಿ ದೀಪಗಳು ಎಲ್ಲ ಹಚ್ಚೋದಕ್ಕೆ.
ದೀಪ ಹಚ್ಚೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತು ಫ್ರೀ ಆಗಿದೆ ದೇವಸ್ಥಾನದಲ್ಲಿ. ಐದು.
ಇಲ್ಲಿ ಅಕ್ಕಪಕ್ಕದಲ್ಲಿ ಎರಡು ದೇವಸ್ಥಾನ ಇದೆ. ಒಂದು ದೇವಸ್ಥಾನದಲ್ಲಿ ಪೂಜೆ ಆಯಿತು, ಇನ್ನೊಂದು ದೇವಸ್ಥಾನದಲ್ಲಿ ಈಗ ಪೂಜೆ ಮಾಡ್ತಾ ಇದ್ದಾರೆ. ಹಾಗಾಗಿ ಪಟಾಕಿನೂ ಹಚ್ತಾ ಇದ್ರು. ನಾವು ಅಲ್ಲಿ ಪೂಜೆ ಮುಗಿಸ್ಕೊಂಡು ಈ ಕಡೆ ದೇವಸ್ಥಾನಕ್ಕೆ ಬಂದ್ವಿ. ತುಂಬ ಜನ ಇದ್ದರು, ಹೊರಗಡೆನೇ ಎಲ್ಲ ನಿಂತ್ಕೊಂಡಿದ್ರು. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿದಾದ ಮೇಲೆ ಈಗ ಮುಂದೆ ದೇವಸ್ಥಾನ ಮುಂದೆ ಇಟ್ಟಿರುವಂಥ ದೀಪಕ್ಕೆ ಫಸ್ಟು ಪೂಜೆ ಮಾಡಿ ಅದಕ್ಕೆ ಆಮೇಲೆ ಎಲ್ಲ ದೀಪ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ರು. ದೇವಸ್ಥಾನದ ಸುತ್ತ, ದೇವಸ್ಥಾನದ ಒಳಗೆ ಮತ್ತು ಮುಂದೆ ಎಲ್ಲನೂ ಇದೇ ರೀತಿ ಫುಲ್ಲು ದೀಪಗಳಿಂದ ರಂಗೋಲಿ ಬಿಟ್ಟು ರಂಗೋಲಿ ಮೇಲೆಲ್ಲ ದೀಪ ಇಟ್ಟು ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಎಲ್ಲ ದೀಪ ಹಚ್ತಾಯಿದ್ರು. ನಾವು ಮಕ್ಕಳು, ಅಮ್ಮ ಎಲ್ಲರೂ ಇವಾಗ ದೀಪ ಹಚ್ತಾ ಇದ್ದೀವಿ. ಹೊರಗಡೆ ತುಂಬ ಗಾಳಿ ಇದ್ದಿದ್ದರಿಂದ ದೀಪ ಹಚ್ಚಿದ್ರೂ ಹಾರೋಗ್ತಾ ಇದೆ. ಮತ್ತು ದಪ್ಪ ದಪ್ಪ ಬತ್ತಿಗಳು ಹಾಕಿದರು. ಸಣ್ಣ ಬತ್ತಿ ಅಲ್ಲ ಇದು, ಒಂದೊಂದೇ ಬತ್ತಿ ಹಾಕಿದರೂ ತುಂಬ ದಪ್ಪ ಇತ್ತು, ಒಂಥರ ದಾರ ಥರ ಇತ್ತದು. ಹಾಗಾಗಿ ಸ್ವಲ್ಪ ಹತ್ತೋದು ನಿಧಾನನೇ ಆಗ್ತಾಯಿತ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ದೇವಸ್ಥಾನದಲ್ಲಿ ದೀಪ ಹಚ್ತಾ ಇರುವಂಥದ್ದು. ಸೊ ಒಂದು ದೀಪದಿಂದ ಎಷ್ಟು ದೀಪ ಹಚ್ಬೋದು, ದೀಪ ಮನೆ ಬೆಳಗುವಂಥದ್ದು ದೀಪ. ಸೊ ಇದರಿಂದ ಮಕ್ಳಿಗೂ ಅವ್ರಿಗೂ ಖುಷಿಯಾಗುತ್ತೆ, ಅವ್ರಿಗೂ ಇದರಲ್ಲಿ ಇಂಟ್ರೆಸ್ಟ್ ಬರುತ್ತೆ. ಪ್ರತಿ ವರ್ಷವೂ ಈ ರೀತಿ ಮಾಡ್ಬೋದು. ನಾವು ಹೋದ ವರ್ಷವೂ ಬಂದು ಈ ಥರ ಹಚ್ಚಿದ್ವಿ. ನನ್ನ ಮಗಳು ಅದನ್ನೇ ನೆನೆಸ್ಕೊತಾ ಇದ್ಲು, ಹೋದ ವರ್ಷವೂ ಬಂದಿದ್ವಿ ಇಲ್ಲಲ್ವಾ ಅಂತ. ಇದು ಮಾರ್ಗಶಿರ ಅಮಾವಾಸ್ಯೆ, ಕಾರ್ತಿಕ ಮಾಸದ ಕೊನೆಯ ದಿನ ಇದು. ಕಾರ್ತಿಕ್ ಸೋಮವಾರ ಮುಗಿದು ಅಮಾವಾಸ್ಯೆಗೆ ಒಂದು 3-4 ದಿವಸದಲ್ಲಿ ಬರುತ್ತೆ. ಸೊ ಇವತ್ತು ಈ ಸಲ ಗುರುವಾರ ಬಂದಿದೆ ಅಮಾವಾಸ್ಯೆ ಪೂಜೆ. ಸೊ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ದೀಪ ಹಚ್ಚುವಂಥದ್ದು.
ಹಚ್ಚಾಯ್ತು. ಎಲ್ಲ ತುಂಬ ಚೆನ್ನಾಗಿ ಹಚ್ತಿದ್ದಾರೆ. ಹಚ್ಚಿದ್ರಾ?
ಇನ್ನೇನೀಗ ಚಳಿ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ತುಂಬ ಗಾಳಿ ಇದೆ ಇವತ್ತು, ಹಾಗಾಗಿ ದೀಪಗಳು ಹಚ್ಚೋಕ್ಕೆ ಸ್ವಲ್ಪ ಕಷ್ಟ. ಆಮೇಲೆಲ್ಲ ನೀಟಾಗಿ ಉರಿತಾ ಇದೆ. ಸೊ ಚಳಿಗಾಲ ಸ್ಟಾರ್ಟ್ ಆಗುವಂಥದ್ದು ಮತ್ತು ಇದು ಕಾರ್ತಿಕ ಮಾಸ, ಶುಭ ಕಾರ್ಯಗಳು, ದೇವ್ರ ಪೂಜೆಗಳು ಮಾಡುವಂಥ ತಿಂಗಳು, ತುಂಬ ವಿಶೇಷ ಅಂತಲೇ ಹೇಳ್ಬೋದು. ಸೊ ಬೆಟ್ಟದ ನೆಲ್ಲಿಕಾಯಲ್ಲಿ ದೀಪ ಹಚ್ಚೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಮನೇಲಾಗಿರ್ಬೋದು ಅಥವಾ ನಮ್ಮ ಹತ್ತಿರದಲ್ಲಿರುವಂಥ ದೇವಸ್ಥಾನದಲ್ಲೇ ಆದರೂ ಹಚ್ಬೋದು. ಸೊ ಹಾಗಾಗಿ ಹಣಕಾಸಿನ ಸಂಬಂಧಪಟ್ಟಂತೆ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಮನೆಯಲ್ಲಿ ನೆಲ್ಲಿಕಾಯಿ ದೀಪ ಹಚ್ಚೋದ್ರಿಂದ ಅಂತಲೇ ಹೇಳ್ತಾರೆ. ಅದು ಮಂಗಳವಾರ ಅಥವಾ ಶುಕ್ರವಾರ ಯಾವಾಗ ಬೇಕಾದರೂ ಹಚ್ಬೋದು. ಬೆಳಗ್ಗೆ ಅಥವಾ ಸಂಜೆ, ಬೆಳಗ್ಗೆ ಒಂದು 6ರಿಂದ 7 ಗಂಟೆ ಒಳಗೆ ಹಚ್ಬೋದು, ಸಂಜೆ ಒಂದು 6ರಿಂದ 7 ಗಂಟೆ ಒಳಗೆ ಹಚ್ಬೋದು. ತುಂಬ ಒಳ್ಳೆಯದು ಅಂತಲೇ ಈ ಮಾಸದಲ್ಲಿ ದೀಪ ಹಚ್ಚುವಂಥದ್ದು ತುಂಬ ಒಳ್ಳೆಯದು. ಮತ್ತು ಬೆಲ್ಲದ್ದು ಅಷ್ಟೇ, ಬೆಲ್ಲದ ದೀಪ ಹಚ್ಚುವಂಥದ್ದು 2 ಬೆಲ್ಲ ತೊಗೋಬೇಕು. 2 ಬೆಲ್ಲ ತೊಗೊಂಡು ದೀಪ ಹಚ್ಚೋದ್ರಿಂದ ಅದು ಅಷ್ಟೇ ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ.
ನಾವು ಹೋದಾಗ ಜನನೇ ಇರಲಿಲ್ಲ, ಈಗಂತೂ ಸಿಕ್ಕಾಪಟ್ಟೆ ಜನ ಆದರು. ಫುಲ್ಲೆಲ್ಲ ದೀಪ ಎಲ್ಲ ಹಚ್ಚಾಯಿತು. ಸೊ ದೇವಸ್ಥಾನದೊಳಗೂ ಅಷ್ಟೇ ತುಂಬ ಚೆನ್ನಾಗೆಲ್ಲ ದೀಪ ಹಚ್ಚಿದ್ದಾರೆ. ದೇವಸ್ಥಾನದ ಒಳಗಡೆ ಲೈಟೆಲ್ಲ ಆಫ್ ಮಾಡಿದ್ದಾರೆ. ದೀಪದ ಬೆಳಕೇನೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟು ರಂಗೋಲಿ ಮೇಲೆಲ್ಲ ದೀಪಗಳಿಟ್ಟು ಎಲ್ಲ ಅಲಂಕಾರ ಮಾಡಿ ದೀಪ ಎಲ್ಲ ಹಚ್ತಾ ಇದ್ದಾರೆ. ಯಾರು ಅವರೇ ಹಚ್ಚಬೇಕು ಇವರೇ ಹಚ್ಚಬೇಕು ಅಂತ ಇಲ್ಲ, ಅಲ್ಲಿ ಬಂದಿದ್ದವರೆಲ್ಲನೂ ದೀಪಗಳನ್ನ ಹಚ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿತ್ತು. ಮಕ್ಕಳು ಅಷ್ಟೇ ತುಂಬ ಖುಷಿಪಟ್ಟರು. ನನ್ನ ಮಗಳಂತೂ ಎಲ್ಲಿ ದೀಪ ಆರೋಗಿರೋದು ಕಾಣುತ್ತೋ ಅಲ್ಲೆಲ್ಲ ಹೋಗಿ ಹೋಗಿ ದೀಪ ಹಚ್ತಾ ಇದ್ಲು. ಅವ್ರಿಗೂ ಒಂಥರ ಹೊಸ ಎಕ್ಸ್ಪೀರಿಯನ್ಸು. ಇಲ್ಲಿ ನೋಡಿ ಇಬ್ಬರು ಬಂದು ದೀಪ ಹಚ್ತಾ ಇದ್ದಾರೆ. ಬೆಲ್ಲದ ದೀಪನ ಶಿವ ಪಾರ್ವತಿ ಇರುವಂಥ ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾವು ನಮ್ಮ ಊರಿನಲ್ಲಿ ಆಂಜನೇಯನಿಗೆ ಬೆಲ್ಲದ ಆರತಿನೇ ಮಾಡುವಂಥದ್ದು. ಇನ್ನೇನು ಹತ್ತಿರ ಬರ್ತಿದೆಯಲ್ವ ಹನುಮ ಜಯಂತಿ, ಹಾಗಾಗಿ ಹನುಮ ಜಯಂತಿಗೆ ಬೆಲ್ಲದ ಆರತಿನೇ ದೇವರಿಗೆ, ಆಂಜನೇಯನಿಗೆ ಬೆಲ್ಲದ ಆರತಿನೇ ನಾವು ತೊಗೊಂಡು ಹೋಗುವಂಥದ್ದು. ಹಳ್ಳಿಗಳಲ್ಲೂ ಇದೆಲ್ಲ ಸಂಪ್ರದಾಯ. ಏನಾದರೂ ಒಂದು ಹಬ್ಬ, ಊರಹಬ್ಬ ಅಥವಾ ಈ ಥರ ಏನಾದರೂ ಜಯಂತಿಗಳು ಎಲ್ಲ ಬಂದಾಗ ದೇವ್ರಿಗೆ ಆರತಿ ತೊಗೊಂಡು ಹೋಗುವಂಥದ್ದು. ತಂಬಿಟ್ಟಿನ ಆರತಿ, ಬೆಲ್ಲದ ಆರತಿ, ಎಲ್ಲ ರೀತಿ ಆರತಿ ಮಾಡ್ಕೊಂಡೋಗಿ ಬೆಳಗ್ಗೆನೇ ಬೆಳಗಿನ ಜಾವನೇ ದೇವರಿಗೆ ಆರತಿ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬರುವಂಥದ್ದು. ಹನುಮ ಜಯಂತಿ ಇನ್ನೇನು ಹತ್ತಿರ ಬರ್ತಾ ಇದೆ. ಸೊ ನಾವು ಊರಲ್ಲಿ ಬೆಲ್ಲದ ಆರತಿ ತಗೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಬೇಕು. ಸೊ ಇವತ್ತು ಕಾರ್ತಿಕ ಮಾಸದ ಕೊನೆಯ ದಿನ ಅಮಾವಾಸ್ಯೆ. ನೋಡಿ ಎಷ್ಟು ಚೆನ್ನಾಗೆಲ್ಲ ದೀಪಗಳನ್ನೆಲ್ಲ ಹಚ್ಚಿದ್ದಾರೆ ಅಂತ. ಸೊ ಎಲ್ಲರೂ ಈಗ ದೀಪ ಎಲ್ಲ ಹಚ್ಚಾಯಿತು. ತುಂಬ ಚೆನ್ನಾಗಿ ಪ್ರಸಾದ ಎಲ್ಲನೂ ಮಾಡಿಸಿದ್ರು.
ಇದು ತ್ರಿಶೂಲ, ಲಿಂಗ, ಶಂಕು ಎಷ್ಟು ಚೆನ್ನಾಗಾಗಿದೆ. ಈ ಕಡೆನೂ ಹಚ್ಚಿದ್ದಾರೆ. ದೇವಸ್ಥಾನದ ಒಳಗೆ, ದೇವಸ್ಥಾನದ ಒಳಗಡೆ ಇದು. ಲೈಟ್ ಆಫ್ ಮಾಡಿದ್ದಾರೆ, ದೀಪ ಹಚ್ಚಿದಾರಲ್ಲ ಅದಕ್ಕೆ. ಇಲ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ದೇವಸ್ಥಾನ. ಇವಾಗ ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಹ್ಞೂ, ಈಗೆಲ್ಲ ಹಚ್ಚಿದಾರಲ್ಲ.
ಅಮ್ಮಮ್ಮ, ಟೈಮ್ ಎಷ್ಟು?
ನನ್ನ ಮಗಳಂತೂ ದೀಪ ಹಚ್ಚೋದು ಬಿಟ್ಟು ಬರ್ತಾನೆ ಇಲ್ಲ. ಎಷ್ಟು ಕರಿತಾ ಇದ್ದೀವಿ, ಬಾರೋ ಸಾಕು, ಟೈಮ್ ಆಗಿದೆ ಹೋಗೋಣ ಅಂತ ಹೇಳಿದ್ರು ಅವಳಿಗಂತೂ ಸಖತ್ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಟ್ಟಿದ್ದಾರೆ ಅಂದರೆ ಕೆಮ್ಮಣ್ಣೆಲ್ಲ ಹಚ್ಚಿ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ದೀಪ ಹಚ್ಚಾಯಿತು. ಈಗ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟಿದ್ದರು, ಪ್ರಸಾದ ಎಲ್ಲ ತಿಂತಾ ಇದ್ದೀವಿ. ನನ್ನ ಮಗಳು ಇನ್ನೂ ಬಿಟ್ಟಿಲ್ಲ ಅವಳು ದೀಪ ಹಚ್ಚೋದನ್ನ ಅಂತ. ಎಲ್ಲಿ ನೋಡಿದ್ರು ಆರೋಗ್ಯರ ದೀಪ ನೋಡಿದ್ರೆ ಸಾಕು ನಾನು ಹಚ್ಚಿ ಬರ್ತೀನಿ ಅಂತ ಹೋಗಿ ಎಲ್ಲ ಹಚ್ತಾ ಇದ್ದಾಳೆ. ದೇವಸ್ಥಾನದ ಸುತ್ತಮುತ್ತ ಒಳಗಡೆ ಹೊರಗಡೆ ಮುಂದೆ ಎಲ್ಲನೂ ದೀಪ ಹಚ್ಚಿದ್ದಾರೆ. ಸೊ ಒಂಥರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಈಗ ಊಟಕ್ಕೆ ಹೊರಗಡೆ ಹೋದ್ವಿ. ನನ್ನ ಮಗಳಿಗಂತೂ ಸಖತ್ ಖುಷಿ ಅವಳಿಗೆ.
ಮಟನ್ ಏನು ಬೇಡ. ಇಲ್ಲ, ಹಾಂ, ಫೈನ್. ಅಲ್ಲಿ ಕೇಕ್ ತಿಂತೇನೆ ಈಗ ಬಂದು. ಮುಟ್ಬಾರ್ದಪ್ಪ.
ತುಂಬ ಚೆನ್ನಾಗಿತ್ತು ಈ ಪ್ಲೇಸ್ ಅಂತೂ, ಒಂಥರ ಚೆನ್ನಾಗಿತ್ತು ಅಂತಲೇ ಅನ್ನಿಸ್ತು. ಸೊ ಮಕ್ಕಳು, ನನ್ನ ಮಗಳಿಗಂತೂ ತುಂಬ ಖುಷಿ. ನೀರೆಲ್ಲ ನೋಡಿ ಲೈಟಿಂಗ್ಸ್ ಹಾಕಿದ್ದಾರೆ, ವಾಟರ್ ಫಾಲ್ಸ್ ಥರ ಬರ್ತಿದೆ. ಅವಳಿಗಂತೂ ಸಖತ್ ಎಂಜಾಯ್ ಮಾಡ್ತಾಯಿದ್ಲು. ಈ ಥರ ಪ್ಲೇಸಿಗೆ ಕರ್ಕೊಬಂದಿರೋದು ಅವಳನ್ನ ಫಸ್ಟ್ ಟೈಮು, ಹಾಗಾಗಿ.
ಮುಟ್ಬಾರ್ದು, ನೀರಲ್ಲಿ ಮುಟ್ಬಾರ್ದು.
ಇವತ್ತು ಊಟಕ್ಕೆ ಅಂತ ಹೊರಗಡೆ ಹೋದ್ವಿ, ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತ ಹೇಳಿ. ಸೊ ಈ ಹೊರಗಡೆನೇ ಕೂತ್ಕೊಂಡ್ವಿ, ಚೆನ್ನಾಗಿರುತ್ತೆ ಹೊರಗಡೆ. ಮಕ್ಳಿಗೂ ಇಲ್ಲಿ ಪಕ್ಕದಲ್ಲಿ ವಾಟರ್ ಫಾಲ್ಸ್ ಥರ ನೀರೆಲ್ಲ ಬರ್ತಾಯಿತ್ತು, ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ತುಂಬ ಚಳಿ, ಹಾಗಾಗಿ ಕ್ಯಾಂಡಲ್ ಲೈಟ್ ಡಿನ್ನರು ತುಂಬ ಚೆನ್ನಾಗಿತ್ತು. ಇವತ್ತಂತೂ ತುಂಬ ವರ್ಷಗಳೇ ಆಗಿತ್ತು ಈ ಥರ ಹೊರಗಡೆ ಹೋಗಿ. ಸೊ ಅದನ್ನೇ ಮಾತಾಡಿಕೊಂಡು ಯಾವಾಗ ನಮ್ಮದು ಫಸ್ಟ್ ಇಯರ್ ವ್ಯಾಲೆಂಟೈನ್ಸ್ ಡೇಗೆ ಈ ಥರ ಈ ರೀತಿ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಹೋಗಿದ್ವಿ ಅಂತ ಹೇಳಿ ಅದೇ ಹಳೆಯದೆಲ್ಲ ನೆನಪಿಸ್ಕೊಂಡು ಸೊ ಈಗ ಊಟ ಮಾಡ್ತಾಯಿದ್ದೀವಿ.
ಏ ಬಿಡಪ್ಪ.
ಈಗಂತೂ ಚಳಿ ಸ್ಟಾರ್ಟ್ ಆಗ್ತಿರೋದಕ್ಕೆ ಹೊರಗಡೆ ಓಪನ್ ಸ್ಪೇಸಲ್ಲಿ ಕೂತಿದ್ದಕ್ಕಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಹಾಗಾಗಿ ಊಟ ತಂದಿಟ್ಟರೆ ಅದು 2 ನಿಮಿಷದಲ್ಲಿ ತಣ್ಣಗಾಗ್ಬಿಡ್ತಾಯಿತ್ತು. ಸಿಕ್ಕಾಪಟ್ಟೆ ಚಳಿ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿ ಈಗ ಒಳಗಡೆ ಬಂದು ಈ ಕಡೆ ಕೂತ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿತ್ತಂತೂ ಇಲ್ಲಂತೂ ಅಟ್ಮಾಸ್ಫಿಯರು, ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮಕ್ಕಳು ಅಜ್ಜಿ ತಾತನ ಜೊತೆ ಫೋನಲ್ಲಿ ಮಾತಾಡಿಕೊಂಡು, ನಿಮ್ಮನ್ನೂ ಕರ್ಕೊಂಡು ಬರಬೇಕು ಒಂದ್ಸತಿ, ನೀವು ಬಂದಾಗ ಕರ್ಕೊಂಬರ್ತೀವಿ, ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಹೇಳ್ಬಿಟ್ಟು ಮಾತಾಡ್ತಾಯಿದ್ರು. ಸೊ ಮಕ್ಕಳು ಪಿಜ್ಜಾ ಅಂತೆ ಮತ್ತು ಬ್ರೌನಿ ಅಂತೆ ಈ ಥರದ್ದೆಲ್ಲ ತೆಗೆಸ್ಕೊಂಡು ತಿಂದರು, ಅವ್ರಿಗೂ ತುಂಬ ಇಷ್ಟ. ಸೊ ತುಂಬ ಚೆನ್ನಾಗಿತ್ತು. ಒಳ್ಳೆ ಹಾಡು ಹಾಕಿದ್ರು, ಹಾಡನ್ನ ಕೇಳಿಕೊಂಡು ಊಟ ಮಾಡೋವಂಥದ್ದು, ಟೈಮ್ ಸ್ಪೆಂಡ್ ಮಾಡೋವಂಥದ್ದು ತುಂಬ ಚೆನ್ನಾಗಿತ್ತು.
ಊಟ ಏನು ಮಾಡೋಕ್ಕೋಗಿಲ್ಲ, ಸ್ವಲ್ಪ ಸ್ಟಾರ್ಟರ್ಸ್ ತೊಗೊಂಡ್ವಿ. ಮತ್ತು ಮಕ್ಕಳಿಗೆ ಪಿಜ್ಜಾ, ಬ್ರೌನಿ ಬೇಕು, ಚಾಕ್ಲೇಟ್, ಕೇಕ್ದು ಐಸ್ ಕ್ರೀಮ್ದೆಲ್ಲ ಮಿಕ್ಸ್ ಇರುತ್ತಲ್ವ ಆ ರೀತಿದು ಅಂತ ಹೇಳಿದ್ರು. ಸೊ ಇವನ್ನೇ ತೊಗೊಂಡು, ಸೊ ಇದು ಒಂಥರ ನೋಡ್ದಂಗೆ ಆಗುತ್ತೆ ಹೊಸ ಪ್ಲೇಸ್ ಅಂತ ಹೇಳಿಬಿಟ್ಟು ಇವತ್ತು ಬಂದಿದ್ದಂಥದ್ದು. ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಸತಿ ಯಾವ್ದಾದ್ರು ಒಂದು ಒಳ್ಳೆ ವೆಕೇಷನ್ಗೆ ಬರೋಣ ಅಂತ ಹೇಳಿಬಿಟ್ಟು ಸೊ ಬಂದ್ವಿ. ತುಂಬ ಚೆನ್ನಾಗಿದೆ ನೋಡಿ, ಕ್ರಿಕೆಟ್ ಎಲ್ಲ ಆಡ್ತಾಯಿದ್ರು. ಸೊ ನನ್ನ ಮಕ್ಕಳು ಇವಾಗ ಬ್ರೌನಿ ಬೇಕು ಅಂತ ಹೇಳಿ ಸ್ಮೋಕಿ ಬ್ರೌನಿ ಇದು, ಸೊ ತೊಗೊಂಡಿದ್ದಾರೆ.
ಓ, ಇದೆ ಅನ್ಸುತ್ತೆ, ಆ ಕಡೆ ರೂಮಿಂದ ಸ್ಮೆಲ್ ಬರ್ತಾ ಇದೆ ಇದು.
ಬಿಡು.
BMW car ಅದಾ? ಯಾವ ಥರ ಇದೆ ನೋಡಿ. ಇವತ್ತೇನೋ ನೋಡಿ ಮಳೆ ಬರ್ತಿದೆ. ಇವತ್ತಾಗಲೇ ಬೆಳಗ್ಗೆಯಿಂದ ಫುಲ್ ಮೋಡ ಮುಚ್ಕೊಂಡಿತ್ತು, ಇವತ್ತಾಗಲೇ ಮಳೆ ಬರ್ತಾ ಇದೆ. ಸೊ ದೀಪಾವಳಿ ಆದಮೇಲೆ ಮಳೆ ಬರಲ್ಲ ಅಂತ ದೀಪ ಹಿಡ್ಕೊಂಡು ನೋಡಿದ್ರು ಮಳೆ ಬರಲ್ಲ ಅಂತ ಹೇಳಿದ್ನಲ್ಲ ಅವತ್ತು. ಸೊ ಅವತ್ತಿಂದ ಬಂದಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಮಳೆ ಬರ್ತಿದೆ. ಸೊ ಸ್ಕೂಲ್ ಬಿಡೋ ಟೈಮು ಈಗ, ಸ್ಕೂಲಿಂದ ಕರ್ಕೊಂಬರೋದಕ್ಕೆ ಹೋಗಬೇಕು. ಈಗ ಅಲ್ಲೇ ಮಳೆ ಬರ್ತಾ ಇದೆ, ಬಿಟ್ಟಿದೆ ಮಳೆ. ಬಟ್ ಚಳಿ ಇನ್ಮೇಲೆ ಸ್ಟಾರ್ಟು. ಮಕ್ಕಳಿಗೆಲ್ಲ ಸ್ವೆಟರು ಟೋಪಿ ಎಲ್ಲ ಹಾಕಿ ಕಳಿಸಿ. ಬೆಳಗ್ಗೆ ಇವತ್ತು ತುಂಬ ಚಳಿ ಇರುತ್ತೆ. ಈಗ ಆಲ್ರೆಡಿ ಎಲ್ಲರಿಗೂ ಕೋಲ್ಡು ಕಾಫ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಈ ಚಳೀಲಿ ಹಾಗೇನೆ ವೆದರು ಈ ಥರ ಇರಬೇಕಾದ್ರೆ ಚಳೀಲಿ ಹಾಗೇನೆ ಮಕ್ಕಳು ಪಾಪ ಬೆಳಗ್ಗೆನೇ ಸ್ಕೂಲ್ ಇರುತ್ತಲ್ವ, ಅಷ್ಟೊತ್ತಿಗೆ ಎದ್ದು ಪಾಪ ಅವ್ರಿಗೂ ಸ್ವಲ್ಪ ಹಿಂಸೆನೇ. ಚಳಿಗಾಲದಲ್ಲಿ ನಮಗೆ ಎದ್ದೊಳೋದಕ್ಕಾಗಲ್ಲ, ಮಕ್ಕಳಿಗೆ ಬೇಗ ಸ್ಕೂಲ್ ಇರುತ್ತೆ. ಒಂದೊಂದು ಸ್ಕೂಲು 7:30 8 ಓ ಕ್ಲಾಕಿಗೆಲ್ಲ ಸ್ಕೂಲ್ ಹತ್ರ ಇರಬೇಕು. ನಮ್ಮ ಮಕ್ಳಿಗೆ ಪರವಾಗಿಲ್ಲ, 8:40ಗಿದೆ ಸ್ಕೂಲು. ಬಟ್ ಒಂದೊಂದು ಸ್ಕೂಲಲ್ಲಿ ಬೇಗನೆ ಇರುತ್ತೆ, 8 ಓ ಕ್ಲಾಕಿಗೆಲ್ಲ ಸ್ಕೂಲ್ ಸ್ಟಾರ್ಟ್ ಇರುತ್ತಲ್ವ, ಅಂಥ ಸ್ಕೂಲಲ್ಲಿ ಮಕ್ಳುಗಳಿಗೆ ಸ್ವಲ್ಪ ಕಷ್ಟನೇ. ಸೊ ಚಳಿಗಾಲದಲ್ಲಿ ಮಕ್ಕಳಿಗೆ ಸ್ವೆಟ್ರು ಟೋಪಿ ಎಲ್ಲ ಹಾಕಿ ಕಳಿಸಿ, ಚಳಿ ಇಲ್ಲ ಅಂದ್ರೂ ಹಾಕಿ ಕಳಿಸಿ, ಯಾಕಂದರೆ ಸೇಫರ್ ಸೈಡು ಇರಬೇಕಲ್ಲ. ಗಾಡೀಲಿ ಹೋಗ್ತಾರೆ, ವ್ಯಾನಲ್ಲಿ ಹೋದರೆ ಓಕೆ, ವೆಹಿಕಲಲ್ಲಿ ಹೋಗೋರಿಗೆಲ್ಲ ತುಂಬ, ಟೂ ವೀಲರಲ್ಲಿ ಹೋಗೋರಿಗೆ ಮಕ್ಳಿಗೆ ತುಂಬ ಚಳಿ ಆಗುತ್ತೆ. ಸೊ ಇವಾಗ ವೆದರೇ ಹೀಗಿರುತ್ತೆ ಇನ್ಮೇಲೆ. ಸೊ ಈಗ ಸ್ಕೂಲ್ ಹತ್ರ ಹೋಗಿ ಬರಬೇಕು. ನಾನು ನಿನ್ನೆ ಪಾಟಲ್ಲಿ ಶುಂಠಿ ಎಲ್ಲ ಬೆಳೆದಿತ್ತು. ಸೊ ಎಲ್ಲ ಕಟ್ ಮಾಡಿ ನೀಟಾಗಿ ತೊಳೆದು ನನ್ನ ಮಗಳು ಮೇಲೆ ಎಲ್ಲ ಇಟ್ಟಿದ್ವಿ, ಒಣಗಲಿ ಸ್ವಲ್ಪ, ಇಲ್ಲಾಂದರೆ ಒಂಥರ ಹಸಿ ಹಸಿ ವಾಸನೆ ಬರ್ತಾ ಇರುತ್ತೆ ಶುಂಠಿದು. ಲಾಸ್ಟ್ ಟೈಮ್ ಒಂದು ಪಾಟ್ ಫುಲ್ಲು ಬಂದಿತ್ತಲ್ಲ ಶುಂಠಿ, ಈ ಸತಿನೂ ಇನ್ನೊಂದು ಪಾಟಲ್ಲಿತ್ತು, ಅದನ್ನು ಹಾಗೆ ಬಿಟ್ಟಿದ್ದೆ ಸ್ವಲ್ಪ ದಪ್ಪ ಆಗಲಿ ಅಂತ. ಲಾಸ್ಟ್ ಟೈಮ್ದು ಸಣ್ಣ ಸಣ್ಣ ಇತ್ತು, ಈ ಸಲಿದು ದಪ್ಪ ದಪ್ಪ ಇದೆ, ದಪ್ಪ ಶುಂಠಿ. ಚೆನ್ನಾಗಿತ್ತು. ನೆನ್ನೆ ಎಲ್ಲ ತೆಗೆದು ಎಲ್ಲ ನೀಟಾಗಿ ತೊಳೆದು ಮೇಲೆ ಇಟ್ಟಿದ್ವಿ, ಇವಾಗೆಲ್ಲ ನೆಂದಿದೆ ಆಲ್ರೆಡಿ. ಬೆಳಗ್ಗೆ ಹೊತ್ತು ಹಾಲು ಕುಡಿಯೋ ಮಕ್ಕಳಾದರೆ ಹಾಲಿಗೆ ಸ್ವಲ್ಪ ಶುಂಠಿ ಮತ್ತು ಮೆಣಸು ಅದೆಲ್ಲ ಹಾಕಿಬಿಟ್ಟು ಕಾಯಿಸ್ಕೊಡಿ, ಸ್ವಲ್ಪ ಕಫ ಅದರದ್ದಿದ್ದರೆ ಎಲ್ಲ ಕಮ್ಮಿ ಆಗುತ್ತೆ. ಮತ್ತು ವೀಳ್ಯದೆಲೆ ಎಲೆನ ನೀರಲ್ಲಿ ಒಂದು ಲೋಟ ನೀರು ಹಾಕಿಬಿಟ್ಟು ವೀಳ್ಯದೆಲೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದ್ರ ರಸ ಇರುತ್ತಲ್ವ, ಅದನ್ನು ಕುಡಿಸಿದ್ರೂ ಕಫ ಇರೋದೆಲ್ಲ ಕಮ್ಮಿ ಆಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಈ ಥರ ಕಮ್ಮಿ ನಾವು ಹಾಸ್ಪಿಟ್ಲಿಗೆ ಮೆಡಿಸನ್ಗೆ ಹೋಗೋ ಬದಲು ಈ ಥರ ಮಾಡಬೇಕು ಫಸ್ಟು, ಆಮೇಲೆ ಕಮ್ಮಿ ಆಗಿಲ್ಲ ಅಂದರೆ ಹೋಗ್ಬೋದು. ಸೊ ಮನೆಯಲ್ಲೇ ಸಿರಪ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕ್ಕೊಬೋದು. ಸೊ ಇನ್ಮೇಲೆ ಹೀಗೇನೇ ಸ್ವಲ್ಪ ಸೇಫರ್ ಸೈಡಾಗಿ ಮನೆ ಔಷಧಿಗಳನ್ನು ಮಾಡಬೇಕು. ಅದು ಕಮ್ಮಿ ಆಗಿಲ್ಲ ಅಂದರೆ ಸಿರಪ್ ಅದು ಇದು ಮಾತ್ರೆ ಟ್ಯಾಬ್ಲೆಟ್ ಅಂತ ಹೋಗಬೇಕು. ಸೊ ಏನು ಮಾಡೋದಕ್ಕಾಗಲ್ಲ, ಚಳಿಗಾಲದಲ್ಲಿ ಇದೆ ಕಾಮನ್ನು. ಡಾಕ್ಟ್ರನ್ನ ಕೇಳಿದ್ರೂ ಬೇಸಿಗೆಯಲ್ಲಿ ಏನೂ ಇರಲ್ಲ, ಸಮ್ಮರ್ ಹಾಲಿಡೇಸಲ್ಲಿ ಏನೂ ಇರಲ್ಲ. ಈಗ ಮಳೆ ಸ್ಟಾರ್ಟ್ ಆದಮೇಲೆ, ಚಳಿ ಸ್ಟಾರ್ಟ್ ಆದಮೇಲೆ ಜ್ವರ, ನೆಗಡಿ, ಕೆಮ್ಮು ಇದೆ ಜಾಸ್ತಿ ಆಗುತ್ತೆ ಅಂದರೆ ವೆದರೇ ಆಗಿದೆ, ಏನೂ ಮಾಡೋಕ್ಕಾಗಲ್ಲ, ಸೀಸನ್ ಅದೇ ರೀತಿ ಇದೆ ಅಂತ ಡಾಕ್ಟ್ರ್ ಅದೇ ಹೇಳ್ತಾರೆ. ಸೊ ಹಾಗಾಗಿ ನಾವು ಮನೆ ಮೆಡಿಸನ್ಗಳು, ಕೆಮ್ಮು ನೆಗಡಿನೇ ಜಾಸ್ತಿ ಬಂದ್ರಂತೂ ಹೋಗೋದೇ ಇಲ್ಲ, ಒಂದು 15 ಡೇಸ್ ಅಷ್ಟು ಕೆಮ್ಮು ನೆಗಡಿ ಹೋಗೋದೇ ಇಲ್ಲ. ಹಾಗಾಗಿ ವೀಳ್ಯದೆಲೆ ರಸನ, ವೀಳ್ಯದೆಲೆನ ನೀರಲ್ಲಿ ಕುದಿಸ್ಬಿಟ್ಟು ಅದರ ರಸ ಕುಡಿಯುವಂಥದ್ದು. ಮಕ್ಕಳು ಕುಡಿಲಿಲ್ಲ ಅಂದರೆ ಸ್ವಲ್ಪ ಜೇನುತುಪ್ಪ ಅದೆಲ್ಲ ಹಾಕಿ ಕೊಟ್ಟರೆ ಚೆನ್ನಾಗಿರುತ್ತೆ, ಕುಡ್ಕೊತಾರೆ. ಅಥವಾ ಹಾಲಿಗೆ ಅರಿಶಿನ ಮತ್ತು ಶುಂಠಿ ಜಜ್ಜಿಬಿಟ್ಟು ಹಾಕ್ಕೊಂಡು ಕುಡಿಯೋದು. ನಾವು ಟೀಗೂ ಅಷ್ಟೇ ಶುಂಠಿ ಹಾಕಿ ಮೆಣಸು ಚಕ್ಕೆ ಲವಂಗ ಎಲ್ಲ ಹಾಕಿ ಮಸಾಲೆ ಟೀ ಮಾಡ್ಕೊಂಡು ಕುಡಿದ್ರೆ ಅದು ಚೆನ್ನಾಗಿರುತ್ತೆ. ಸೊ ಹಾಗೆ ಮಾಡಬೇಕಷ್ಟೇ. ನೋಡಿ ಈಗ ಮಳೆ ಬರ್ತಾಯಿತ್ತು, ಈಗಾಗಲೇ ಬಿಸಿಲು ಬಂತು. ನಾನು ಮಳೆ ಬರ್ತಿದೆಯಲ್ವಾ ಅಂತ ಅನ್ಕೊತಾ ಇದ್ದೆ, ಈಗ ಆಲ್ರೆಡಿ ಬಿಸಿಲು ಬಂತು ಚೆನ್ನಾಗೇನೆ. ಸೊ ನೆನ್ನೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ದೀಪೋತ್ಸವ ಇತ್ತು, ತುಂಬ ಚೆನ್ನಾಗಿತ್ತು. ಆಮೇಲೆ ಮಕ್ಕಳು ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಡೋದ್ರು. ನನ್ನ ಮಗಳಿಗೆ ಇವತ್ತು ಮಂತ್ಲಿ ಕಾಂಪಿಟೇಷನ್ ಇತ್ತು ಶಿಶುಗೀತೆಗಳದ್ದು. ಸೊ ಹೇಗೆ ಮಾಡಿದಾಳೆ ಏನೋ ಗೊತ್ತಿಲ್ಲ, ಈಗ ಬಂದಮೇಲೆ ಕೇಳಬೇಕು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ನೋಡಿ. Thank you so much. Have a nice day. Bye bye.